ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಭೋಗಿ ಸ್ಪೆಷಲ್ ಅಂತ ಈ ರೆಸಿಪಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋಂತ ನೋಡಕತ್ರಿ ಬನ್ನಿ. ಇಲ್ಲಿ ನಾನು 5 ಥರದ ಕಾಳುಗಳು ಯೂಸ್ ಮಾಡೀನಿ. ಹುಳ್ಳಿ ಕಾಳು, ಹಲಸಂದಿ ಕಾಳು, ಹೆಸರು ಕಾಳು, ಕಡಲೆಕಾಳು ಮತ್ತು ಲಾಸ್ಟಿಗೆ ನಾನು ರಾಜ್ಮಾ ಯೂಸ್ ಮಾಡೀನಿ. ಎಲ್ಲನೂ ಸಮ ಪ್ರಮಾಣದಲ್ಲಿ ಎರಡೆರಡು ಸ್ಪೂನು ಯೂಸ್ ಮಾಡಿ ನಾನು ನೋಡ್ರಿ, ಈ ಅಳತೆ ಯೂಸ್ ಮಾಡಿ ನಾನು ಎಲ್ಲನೂ ಎರಡೆರಡು ಸ್ಪೂನ್ ತೊಗೊಂಡೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು, ನೀವು ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಇಲ್ಲೊಂದು ಬೌಲ್ ತೊಗೊಂಡು ಏನು 5 ಥರದ ಕಾಳುಗಳು ತೊಗೊಂಡಿದ್ನೆಲ್ಲ ಹಾಕಿ ಚೆನ್ನಾಗಿ ತೊಳ್ಕೊತೀನಿ. ತೊಳ್ಕೊಂಡು ಅದನ್ನು ನಾವು ಓವರ್ ನೈಟ್ ನೆನೆ ಇಡೋದಕ್ಕೆ ಬಿಡ್ತೀನಿ. ಇದರಿಂದ ಚೆನ್ನಾಗಿ ನೆನಿತಾವೆ ಮತ್ತು ಇದರಿಂದ ಯಾವುದೇ ರೀತಿ ಡೈಜೆಷನ್ ಇಶ್ಯೂ ಆಗೋದಿಲ್ಲ. ಸೊ ಯಾವುದೇ ನಾವು ಕಾಳುಗಳ ಪಲ್ಯ ಮಾಡಬೇಕಂತಂದರೆ ನಾವು ಈ ಥರ ನೆನೆ ಇಟ್ಟು ರಾತ್ರಿ ಬೆಳಗ್ಗೆ ನಾವು ಯೂಸ್ ಮಾಡಬೇಕು ಅಥವಾ ಸ್ಪ್ರೌಟ್ಸ್ ಮಾಡಿ ತಿನ್ಬೋದು. ಬೆಳಗ್ಗೆ ಕಾಳುಗಳು ಯಾವ ಥರ ನೆಂದಾವಂತ ನೋಡೋಣ. ನೋಡ್ರಿ, ಈ ಥರ ನೆಂದಾವ. ಇವಾಗ ನಾವು ಅದನ್ನ ನೀರು ಚೇಂಜ್ ಮಾಡಿ ಫ್ರೆಶ್ ನೀರಲ್ಲೇ ಮತ್ತೊಂದು ಸತಿ ತೊಳ್ಕೊತೀನಿ. ಆಮೇಲೆ ಅದೆಲ್ಲ ನೀರು ತೆಗೆದು ಇಲ್ಲಿ ಕುಕ್ಕರ್ನಲ್ಲಿ ಹಾಕಿ ಅದಕ್ಕೆ ಮತ್ತೊಂದಿಷ್ಟು ವೆಜಿಟೇಬಲ್ಸ್ ಹಾಕಕತ್ತೀನಿ. ಇಲ್ಲಿ ಕ್ಯಾರೆಟು ಅರ್ಧ ಕಪ್ಪು ಮತ್ತು ವಟಾಣಿ ಅರ್ಧ ಕಪ್ಪು, ಹಸಿ ವಟಾಣಿ ಮತ್ತು ಬೀನ್ಸ್ ಅರ್ಧ ಕಪ್ಪು ಇಷ್ಟು ಹಾಕಿ ಅದಕ್ಕೆ 1.5 ಗ್ಲಾಸು ನೀರು ಹಾಕಿ ಅದಕ್ಕೆ ಒಂಚೂರು ಹಳ್ಳುಪ್ಪು ಹಾಕ್ತಾ ಇದ್ದೀನಿ. ಇದರಿಂದ ಕಾಳುಗಳ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಸ್ವಲ್ಪ ಎಣ್ಣೆ, ಇದರಿಂದ ಕುಕ್ಕರಿಂದ ಹೊರಗಡೆ ನೀರು ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿದರೆ ಚೆನ್ನಾಗಿ ಕುದಿಯುತ್ತೆ. ಕುಕ್ಕರಲ್ಲಿ 3 ವಿಷಲ್ಸ್ ಹೊಡಿಸ್ತೀನಿ. ಇದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು, ಎಳ್ಳು, ಬಿಳಿ ಎಳ್ಳು. ಸೊ ಇದು ನಮ್ಮ ಹೊಲದಲ್ಲೇ ತಂದಂಥ ಎಳ್ಳು. ಸೊ ಇದಕ್ಕೆ ನಾನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಪುಡಿ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಒಂದು ಟೊಮೆಟೊ, ಒಂದು ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿ ಮತ್ತು ಇದು ಮೆಂತ್ಯ ಸೊಪ್ಪು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದು ಅರ್ಧ ಕಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಎಳ್ಳು ಪುಡಿ ಮಾಡಿ ಇಟ್ಕೊಂಡಿದ್ದು. ಇಲ್ಲಿ ಕುಕ್ಕರ್ ನೋಡ್ಬೋದು, ಇಲ್ಲ ಕಾಳುಗಳು ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ನೆಕ್ಸ್ಟ್ ಪಲ್ಯ ಹೆಂಗೆ ಮಾಡೋದು ಅಂತ ನೋಡೋಣ. ಇವಾಗ ಒಂದು ಕಡಾಯಿ ತಗೊಂಡು ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತೊಂಚೂರು ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ 1 ಕಪ್ಪು ಈರುಳ್ಳಿ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಅದಕ್ಕೆ ಒಂದು ಟೊಮಾಟೊ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದರೆ ಸ್ವಲ್ಪ ನೀರು ಬಿಡುತ್ತೆ, ಹಾಗಾಗಿ ಚೆನ್ನಾಗಿ ಬೆರ್ಕೋತೈತಿ. ಹಾಗಾಗಿ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಬಿಡ್ತೀನಿ. ನೋಡಿರಿ, ಈ ಥರ ಮೆತ್ತಗಾಗಬೇಕದು. ಆಮೇಲೆ ಅದಕ್ಕೆ ಅರಿಶಿಣ 1 ಟೀ ಸ್ಪೂನು ಮತ್ತು ಅದಕ್ಕೆ ಕೆಂಪು ಖಾರ 2 ಟೀ ಸ್ಪೂನು ಮತ್ತು ಗರಂ ಮಸಾಲ ಅಥವಾ ಸಬ್ಜಿ ಮಸಾಲ, ಇದನ್ನು ಮನೆಯಲ್ಲೇ ಮಾಡಿದ್ದ ಮಸಾಲ ಐತಿ, ಅದು 2 ಟೀ ಸ್ಪೂನು ಯೂಸ್ ಮಾಡ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹುಣಸೆಹಣ್ಣಿನ ರಸ ಹಾಕಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಮಿಕ್ಸ್ ಆದರೆ ಯಾವುದೇ ಪಲ್ಯ ಇರ್ಬೋದು ಚೆನ್ನಾಗಿ ಆಗೇ ಆಗುತ್ತೆ. ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡ್ತೀನಿ. ಎಸ್ಪೆಷಲಿ ಯಾರು ವೆಜಿಟೇರಿಯನ್ ಅದಾರಲ್ಲ, ಸಸ್ಯಾಹಾರಿ ಇರ್ತಾರಲ್ಲ, ಅವರು ಜಾಸ್ತಿ ಕಾಳುಗಳು ತಿನ್ಬೇಕಂತೆ. ಯಾಕಂದ್ರೆ ಅದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರೋದರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡ್ರಿ, ಎಲ್ಲ ತರಕಾರಿಗಳು ಮತ್ತು ಕಾಳುಗಳು ಹಾಕಿ ಮಾಡಿದ್ದು ಪಲ್ಯ ಯೂಸ್ ಮಾಡೋದರಿಂದ ನಮಗೆ ಏನು ಬೇಕಾದ ಪೋಷಕಾಂಶಗಳು ತುಂಬ ಜಲ್ದಿನೇ ಸಿಗುತ್ತೆ. ಇದು ವೀಕ್ಲಿ ಒಂದ್ಸತಿ ನಾವು ಮಾಡಿ ಕೊಡಬೇಕು, ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಎಲ್ಲರಿಗೂ ತುಂಬಾನೇ ಹೆಲ್ದಿ ಅಂತ ಹೇಳ್ಬೋದು. ಇವಾಗ ಎಲ್ಲ ಕಾಳುಗಳು ಚೆನ್ನಾಗಿ ಮಿಕ್ಸ್ ಆಗಿದೆ. ಮತ್ತು ಅದು ಕಾಳುಗಳು ಕುದಿಯೋತ್ನಾಗೆ ಒಂದಿಷ್ಟು ನೀರು ಹಾಕಿದ್ನಲ್ಲ, ಅದನ್ನು ಎಕ್ಸ್ಟ್ರಾ ಇದ್ದು ತೆಗೆದಿಟ್ಕೊಂಡಿದ್ದೆ. ಸೊ ನಮ್ಗೆ ಕನ್ಸಿಸ್ಟೆನ್ಸಿ ಬೇಕನ್ಸಿದ್ರೆ ನಾವು ಒಂದಿಷ್ಟು ನೀರು ಹಾಕಿ ಈ ಥರ ಅಡ್ಜಸ್ಟ್ ಮಾಡ್ಕೋಬಹುದು. ಸೊ ಅದು ನೀರು ತುಂಬಾ ಹೆಲ್ದಿ. ಕಾಳು ಕುದಿಸಿದ ನೀರನ್ನ ನಾವು ಸ್ವಲ್ಪ ಉಪ್ಪು ಹಾಕ್ಕೊಂಡೇನು ಕುಡಿಬಹುದು, ತುಂಬ ಹೆಲ್ದಿ ಇರುತ್ತೆ. ಎಲ್ಲ ಪೋಷಕಾಂಶಗಳು ಅದರಲ್ಲಿ ಇರುತ್ತೆ, ಹಾಗಾಗಿ ಹೆಲ್ದಿ. ಇವಾಗ ಮೆಂತ್ಯ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮುಚ್ಚಳ ಮುಚ್ಚಿ ಸ್ವಲ್ಪ ಚೆನ್ನಾಗಿ ಕುದಿಲಿ ಅಂತ ಬಿಡ್ತೀನಿ. ಒಂದು ಕುದಿ ಬಂದ ಮೇಲೆ ಅದಕ್ಕೆ ನಾನು ಚೂರು ಬೆಲ್ಲ ಹಾಕ್ತಾ ಇದ್ದೀನಿ. ಇದರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಉಪ್ಪು ಹುಳಿ ಇರುತ್ತೆ. ಸೊ ಸ್ವಲ್ಪ ಸ್ವೀಟ್ನೆಸ್ ಬಂದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇವಾಗ ಕಾಳುಗಳು ಚೆನ್ನಾಗಿ ಕುದ್ದವ ಇಲ್ಲ ಅಂತ ಚೆಕ್ ಮಾಡಿ ನೋಡ್ಬೋದು. ನಾವು ನೈಟು ನೆನೆ ಇಟ್ಟಿವಿ ಮತ್ತು ಕುಕ್ಕರಲ್ಲಿ ವಿಷಲ್ಸ್ ಹೊಡ್ಸಿದ್ರಿಂದ ಅದು ಚೆನ್ನಾಗಿ ಕುದ್ದಿರುತ್ತೆ. ಬಟ್ ಆದರೂ ಒಂದ್ಸರಿ ನೀವು ಚೆಕ್ ಮಾಡಿ ನೋಡ್ಬೋದು. ತುಂಬ ಸಾಫ್ಟ್ ಆದಷ್ಟು ಚೆನ್ನಾಗಿ ಅನ್ಸೋದಿಲ್ಲ, ಹಾಗಾಗಿ ಸ್ವಲ್ಪ ಇನ್ನೂ ಸ್ವಲ್ಪ ಬಿರುಸಿದ್ರೆ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಲಾಸ್ಟಿಗೆ ನಾನು ಏನು ಎಳ್ಳು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದು 3ರಿಂದ 4 ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ಸಂಕ್ರಾಂತಿ ಟೈಮ್ದಾಗ ಎಳ್ಳು ಜಾಸ್ತಿ ಯೂಸ್ ಮಾಡ್ಬೇಕಂತಾರೆ, ಹಾಗಾಗಿ ಎಳ್ಳಿನ ಪುಡಿ ಯೂಸ್ ಮಾಡೀನಿ. ಇಲ್ಲಾಂದ್ರೆ ಇದ್ರ ಬದಲು ನೀವು ಶೇಂಗಾ ಪುಡಿನೂ ಯೂಸ್ ಮಾಡ್ಬೋದು. ಬಟ್ ಎಳ್ಳಿ ಪುಡಿಯಿಂದ ಟೇಸ್ಟ್ ಮತ್ತು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ಯೂಸ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ನೀರು ನೀವು ಹೆಚ್ಚು ಕಡಿಮೆ ಹಾಕೋಬಹುದು, ಬಟ್ ಇಷ್ಟು ಚೆನ್ನಾಗಿದೆ. ಸ್ವಲ್ಪ ಹೊತ್ತು ಆರಿದ ಮೇಲೆ ಅದು ಗಟ್ಟಿ ಆದರೆ ಅಷ್ಟು ಚೆನ್ನಾಗಿ ಅನ್ಸಲ್ಲ ಅಂತೇಳಿ ನಾನು ಸ್ವಲ್ಪ ನೀರನ್ನಕ್ಕೆ ಮಾಡ್ಕೊಂಡೀನಿ. ಇದು ನಮ್ಮ ಕಡೆ ಭೋಗಿ ಸ್ಪೆಷಲ್ ಅಂತ ಹೇಳ್ಬೋದು. ಸಂಕ್ರಮಣ ಟೈಮ್ದಾಗ ನಮ್ಮ ಕಡೆ ಬಿಜಾಪುರದಲ್ಲಿ ಮಾಡೇ ಮಾಡ್ತಾರೆ, ಎಲ್ಲ ಕಾಳುಗಳು ಮಿಕ್ಸ್ ಮಾಡಿ ಮಾಡ್ತಾರೆ. ಹಾಗಾಗಿ ನಾನು ಮಾಡೀನಿ, ನಿಮಗೆ ತೋರಿಸ್ಬೇಕಂತ ಈ ವಿಡಿಯೋ ಹಾಕಿದ್ದು. ಇಷ್ಟ ಆಗೈತಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಗೆ ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ನಮ್ಮ ಭೋಗಿ ಸ್ಪೆಷಲ್ ಆಗಿ ಏನೇನು ಅಡುಗೆ ಮಾಡಿವಂತ ತೋರಿಸ್ತೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.